ಸುವರ್ಣಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿ ಆಹ್ವಾನ ಅನಾವರಣ ನಡೀತಾ ಇದೆ ಬೆಳಗ್ಗೆ ಹತ್ತುವರೆ ಗಂಟೆಗೆ. ಇದು ಸರ್ಕಾರದ ಕಾರ್ಯಕ್ರಮ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇದನ್ನ ಅನಾವರಣ ಮಾಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಇದನ್ನ ಅನಾವರಣ ಮಾಡ್ತಾರೆ. Rahul Gandhi ಅವರ ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ. ನಾವು ವಿರೋಧ ಪಕ್ಷದ ನಾಯಕರುಗಳನ್ನ ಇಬ್ಬರನ್ನೂ ಕೂಡ ಆಹ್ವಾನಿಸಿದ್ದೇವೆ. ಆಮೇಲೆ ಸ್ಪೀಕರು, ಕೌನ್ಸಿಲ್ ಚೇರ್ಮನ್ ಅವರ ಇದ್ದೇ ಇರ್ತಾರೆ, ಅವ್ರದ್ದೇ ಜಾಗ. ಜೊತೆಗೆ ಸ್ಥಳೀಯ ಎಲ್ಲ ಶಾಸಕರು ಆಹ್ವಾನಿಸಿದ್ದೇವೆ. ಮೂರು ಜನ ಎಂ ಪಿಗಳು ಕೂಡ, ಕಾಗೇರಿಯವರು, ಪ್ರಿಯಾ ಜಾ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಜಗದೀಶ್ ಶೆಟ್ಟಿ ಅವರು, ನಮ್ಮ ಲೋಕಲ್ ಶೆಟ್ಟರು, ಅವರು ಕೂಡ ಆಹ್ವಾನಿಸಿದ್ದೇವೆ. ಲೋಕಲ್ ಎಮ್ ಎಲ್ ಎಸ್ ಕೂಡ ಎಲ್ಲ ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಐಸಿ ಐತಿಹಾಸಿಕವಾದಂಥ ಕಾರ್ಯಕ್ರಮ. ಹಿಂದೆ ಎಲ್ಲ ಮೊದಲಿಂದ ನಡ್ಕೊಂಡು ಬಂದಿದೆ, ಅದೇ ಪದ್ಧತಿಯಂತೆ ನಾವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬರ್ತೇವೆ. ಇದಾದ್ಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಇದೆ. ನಾನೆಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಶಾಸಕರುಗಳಿಗೆ ನಿಮ್ದೊಂದು ಗ್ರೂಪ್ ಫೋಟೋ ಇಲ್ಲಿ ಇದರ ನೆನಪಿಗೋಸ್ಕರ ಒಂದು ಗ್ರೂಪ್ ಫೋಟೋ ಕೂಡ ಅರೇಂಜ್ಮೆಂಟ್ ಮಾಡಿದ್ದೇವೆ. ಇಲ್ಲೊಂದು ಕಾರ್ಯಕ್ರಮ ನಡೀತದೆ. ಅದಾದಮೇಲೆ ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಹನ್ನೆರಡು ಗಂಟೆಗೆ. ಇಲ್ಲೆಲ್ಲ ಶಾಸಕರಿಗೆಲ್ಲ ಅತಿಥಿಗಳಿಗೆ ಮಾಡ್ತಾರೆ. ಆಮೇಲೆ ಇಲ್ಲಿ ಕೆಲವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಯಾರು ಉಳ್ಕೊಂಡಿದ್ದಾರೆ, ಕೆಲವು ಇಂಪಾರ್ಟೆಂಟ್ ಗೆಸ್ಟು ಶಾಸಕರು ಅಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಡಿ ಸಿ ಅವ್ರಿಗೆ ಆಥರೈ ಆಥರೈಸ್ ಮಾಡಿದ್ದೀವಿ. ಕೆಲವರೆಲ್ಲ ಇದ್ದಾರೆ. ಆಮೇಲೆ ಕೆಲವು ಪ್ರಾಮಿನೆಂಟ್ ಫ್ಯಾಮಿಲಿ ಇದ್ದಾರೆ. ಈಗ ಉದಾಹರಣೆಗೆ ಇಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಜವಾಹರ್ಲಾಲ್ ಜೊತೆ ಇದ್ದಂಥ ಗಂಗಾಧರ್ ಅವರು, ದೇಶಪಾಂಡೆ ಅವರ ಫ್ಯಾಮಿಲಿ ಇದೆ. ಅಂತ ಎಲ್ಲ ಕೆಲವು ಪ್ರಮುಖವಾದಂಥ ಕುಟುಂಬ.